ಹೇಳಿದೆ, ನಾವೇನಾದ್ರೂ ರಾಜಕೀಯಕ್ಕೆ ಹೆಂಗಸರು ಬರ್ರಮ್ಮ ಅಂತ ಹೇಳಿದ್ರೆ ಬಹಳ ಶ್ರಮ ವಹಿಸ್ಬೇಕು. ಊರಣ ಬರ್ತೀವಿ, ಈಗ ಹೋಗೋಣ ಬರ್ತೀವಿ ಅಂತ ಹೇಳಿ 1,000 ಜನಕ್ಕೆ ನೋಡಿದ್ರೆ 100 ಜನ ಬರಲ್ಲ. ಆದ್ರೆ ಅವತ್ತು 10,000 ಜನಕ್ಕಿಂತ ಹೆಚ್ಚು ಜನ ಬಂದಿದ್ರು. ಅದು ಎಲ್ಲಿಂದ ಬಂದ್ರು? 20,000, 20,000ಕ್ಕಿಂತ ಹೆಚ್ಚು, 20-25 ಸಾವಿರ ಜನ ಅವತ್ತು. ಏನ್ ಬೈಕ್ ಬಂದ್ರು, ಭಕ್ತಿಗೆ ಬಂದ್ರು ಗೊತ್ತಾಗ್ಲಿಲ್ಲ. ಆದ್ರೆ ಅವತ್ತು ಹೆಚ್ಚು ಜನ ಪೂಜ್ಯರನ್ನ ಆಶೀರ್ವಾದ ಪಡೆಯೋದಕ್ಕೂ, ಯಾಕಂದ್ರೆ ಹೆಚ್ಚು ಸಿದ್ದಾಪುರ ಮತ್ತೆ ಚೋಡನಹಳ್ಳಿ ಕೆರೆ ಅದೇನೊಂದು ಸಿಲ್ಟ್ ತೆಗೆಯುವಂಥದ್ದು, ಅದಕ್ಕೆ ಒಂದು 20 ಲಕ್ಷ 25 ಲಕ್ಷ ಎಷ್ಟಾಗೋದು ಗೊತ್ತಿಲ್ಲ, ಒಂದು ಅವರ ಒಂದು ಬಜೆಟ್ ಇರುತ್ತೆ. ಆ ಬಜೆಟ್ಗೆ ನಾವು ಸ್ವಲ್ಪ ನಮ್ಮ ತಾಲೂಕಂದ್ರೆ ಹೆಚ್ಚು ಪ್ರೀತಿ ದಿನೇಶ್ ಅವ್ರಿಗೂ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕೆಲಸ ಮಾಡಿ ಅವೆರಡು ಕೆರೆಗಳನ್ನ ನೀರು ಕಡಿಮೆ ಆದ್ಮೇಲೆ ಆ ಕೆರೆ ಅಭಿವೃದ್ಧಿ ಪಡಿಸೋದ್ರಲ್ಲೇ ನಾವು ಎತ್ತಿನೊಳೆ ನೀರನ್ನ ಈ ಭಾಗದಲ್ಲಿ ತರ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುವಂತದ್ದು. ಮತ್ತೆ ಮಧುಗಿರಿ ಮತ್ತೆ ಕೊರಟಗೆರೆಗೆ 500 ಕೋಟಿಯಷ್ಟು ಅನುದಾನವನ್ನ MIಯಲ್ಲಿ ಈಗಾಗಲೇ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುವಂಥದ್ದು. ಸೊ ಈಗ ಹೆಚ್ಚು ಕೆಲಸಗಳು ಈ ಭಾಗದಲ್ಲಿ ಪ್ರಾರಂಭ ಆಗಿರುವಂಥದ್ದು. ಮತ್ತೆ ಯಾರಿಗೆಲ್ಲ ನಿವೇಶನ ಇಲ್ಲ ಆ ನಿವೇಶನ ಕೊಡುವಂಥದ್ದು, ಮತ್ತೆ ಯಾರಿಗೆ ಸೈಟ್ ಇಲ್ದಲೇ ಇದ್ದಂಥವ್ರಿಗೂ ಕೊಡಬೇಕು ಅಂತ ಈಗಾಗಲೇ ಅದನ್ನ ನಮ್ಮ ತಾಲೂಕ್ ಪಂಚಾಯತಿ ವತಿಯಿಂದ ಲಕ್ಷ್ಮಣ್ ಅವರು ಮತ್ತೆ ಮಧುವರು ಕೆಲಸಗಳು ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ಬಹಳಷ್ಟು ಕಡೆ ಹೇಳುವಂಥದ್ದು, ಯಾರು ಬಡತನದಲ್ಲಿ ಇರ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆ ಮೇಲೆ ಕೊಡಬೇಕು ಅಂತ ಮಾತ್ರ ನಾನು ಹೇಳ್ತಾ ಇರೋದು. ಅವ್ರು ಯಾವುದೇ ಪಕ್ಷ ಆಗಲಿ, ಯಾವುದೇ ಜಾತಿ ಆಗಲಿ, ಯಾರು ಮನೆ ನಿವೇಶನ ಇಲ್ಲ ಅಂಥವ್ರನ್ನ ಗುರುತಿಸಿ ಕೊಟ್ರೆ ನಮ್ಗೇನು ಒಳ್ಳೆ ಹೆಸರು ಬೇಡಪ್ಪ, ನಾಳೆ ಬೆಳಿಗ್ಗೆ ನೀವೇ ಕೊಡೋದು, ಪಂಚಾಯತಿ ಸದಸ್ಯರುಗಳು ನೀವೇ ಮುಂದೆ ಕೊಡೋದು, ನಿಮ್ಗೊಂದು ಒಳ್ಳೆ ಹೆಸರು ತಗೊಂಡ್ರೆ ನೀವಾದ್ರೂ ನಮ್ಮ ಹೆಸರು ಹೇಳ್ತೀರಾ ಅಂತ ಅಷ್ಟೇ. ಸೊ ಅದರಿಂದ ಯಾರಿಗೆಲ್ಲ ಅದು ತಲುಪಬೇಕು ಅಂಥವ್ರಿಗೆ ಮಾಡ್ಕೊಡ್ಬೇಕು ಅಂತ ನಾನು ಎಲ್ಲ ಮುಖಂಡರುಗಳನ್ನ ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು. ಮತ್ತೆ ಈಗಾಗಲೇ JJM ಕೆಲಸ ನಡೀತಾ ಇದೆ, ಜಲ್ ಜೀವನ್ ಮಿಷನ್ ಈಗಾಗಲೇ ಈ ಭಾಗದಲ್ಲೂ ನಡೀತಾ ಇರುವಂಥದ್ದು, ನಲ್ಲಿ ಹಾಸ್ಕೊಳ್ಳುವಂಥದ್ದು. ಮತ್ತೆ ಆದ್ಯತೆ ಮೇಲೆಗೆ ಅಲ್ಲಿರುವಂಥ ಅಂಗನವಾಡಿ ಇರ್ಬೋದು, ಸ್ಕೂಲ್ಸ್ಗಳು ಇರ್ಬೋದು, ಮತ್ತೆ ದೇವಸ್ಥಾನ ಕೊಡ್ತೀರಾ, ಸೊ ಅದಕ್ಕೆಲ್ಲ ಒಂದೊಂದು ಅದಕ್ಕೆ ಕನೆಕ್ಷನ್ ಕೊಡ್ತಾರೆ. ಸೊ ಆ ರೀತಿ ಮತ್ತೆ ಎಲ್ಲಾದ್ರೂ ಬೋರ್ವೆಲ್ಗಳು ಶಾರ್ಟೇಜ್ ಇದ್ರೆ ಒಂದು ಎರಡು ಅವ್ರ ಇಲಾಖೆಯಿಂದ ಅವರ JJM ಇಂದನೇ ಅದು ಕೆಲಸವನ್ನು ಮಾಡ್ತಾರೆ. ಸೊ ಅದರಿಂದ ನೀರಿನ ವ್ಯವಸ್ಥೆ ಅಂದ್ರೆ ಈಗ ಸಮ್ಮರ್ ಆಗಲೇ ಸ್ಟಾರ್ಟ್ ಆಗಿದೆ, ಈಗಾಗಲೇ 30-35 ಡಿಗ್ರಿಗಿಂತ ಈಗಾಗಲೇ ಹೆಚ್ಚು ಟೆಂಪರೇಚರ್ ಇರುವಂಥದ್ದು. ಸೊ ಅದರಿಂದ ಇಲ್ಲ PDO ಎಲ್ಲಿದ್ದೀರಿ, ಸೊ ಇಲ್ಲೇನು ನೀರಿನ ವ್ಯವಸ್ಥೆ ಸಮಸ್ಯೆ ಆಗ್ದಲೆ ನೀವು ಮುತುವರ್ಜಿ ವಹಿಸ್ಬೇಕು. ಯಾಕಂದ್ರೆ ನೀರಿದೆ ಅಂತೇಳಿ ನೀವು ನೀರು ಬಿಡೋ ಅಷ್ಟೊಂದು ಅಂತ ಅಷ್ಟೇ, 2 ದಿವಸಕ್ಕೆ ಬಿಡ್ತಿರೋ 3 ದಿವಸಕ್ಕೆ ಬಿಡ್ತಿರೋ ಅದು ನಿಮ್ಮ ಇಲ್ಲಿ ನೀರಿನ ವ್ಯವಸ್ಥೆ ನೋಡಿ. ಆದಷ್ಟು ನೀರಿನ ಅಭಾವ ಬರಬಾರ್ದು. ಮತ್ತೆ ಮಾಡಿ ಶಾಸಕರು ಈ ಭಾಗದಲ್ಲಿ ಎಲ್ಲಾರು ಬಂದಾಗ ಯಾರಾದ್ರೂ ಹೆಣ್ಮಕ್ಳುಗಳು ಖಾಲಿ ಮಟ್ಕೆ ಹಿಡ್ಕೊಂಡ್ಬಂದು ನಾನು ನೀರು ಬಂದಿಲ್ಲ ಅಂತ ಹೇಳಿದ್ರೆ ಬಹಳ ಸಮಸ್ಯೆ ಆಗುತ್ತೆ. ಅದರಿಂದ ಅದಾಗ್ದಲೇ ಇರುವಂಥ ರೀತಿಯಲ್ಲಿ ನೀವು ಮುತುವರ್ಜಿ ವಹಿಸಿ ಮಾಡಬೇಕು. ನಿಮ್ಗೇನಾದ್ರು ಸಮಸ್ಯೆ ಇದೆ, ನಿಮ್ಗೆ ಸಂಬಂಧಪಟ್ಟ ಇಲಾಖೆ ನೀವು ಅವ್ರಿಗಾದ್ರೂ ಹೇಳಿ, ಇಲ್ಲ ನಮ್ಗಾದ್ರೂ ಹೇಳಿ. ಅದರಿಂದ ಆಮೇಲೆ ನಾವು ಯಾವತ್ತೋ ಬರ್ತೀವಿ ಯಾವತ್ತೋ ಹೋಗ್ತೀವಿ ಅಂತಲ್ಲ, ನಿಮ್ಗೆ ಏನಾದ್ರು ಊರಿನಲ್ಲಿ ಸಮಸ್ಯೆ ಇದ್ರೆ ಖಂಡಿತವಾಗೂ ನಮಗೆ ಮಾಹಿತಿ ಕೊಟ್ಟರೆ ಅದನ್ನ ನಾವು ಆದಷ್ಟು ಬೇಗ ಇತ್ಯರ್ಥಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಆ ರೀತಿ ಕೆಲಸ ಮಾಡಿದ್ರೆ ಇನ್ನ.